ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪ್ಲೇ ರೈಟನ್ನು ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ನೋಡುವ. ಪ್ಲೇ ರೈಟನ್ನು ಇನ್ಸ್ಟಾಲ್ ಮಾಡಲಿಕ್ಕೆ Node.js ಬೇಕು. ಫಸ್ಟ್ ನಮಗೆ Node.js ಬೇಕು. If you are using JavaScript or TypeScript use ಮಾಡಲಿಕ್ಕೆ Node.js ಬೇಕು, ಆಮೇಲೆ VS Code ಬೇಕು, ಆಮೇಲೆ Playwright ಬೇಕು. ಇವಾಗ ನಾವು Node.js ಅನ್ನು ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ನೋಡುವ. ಕ್ರೋಮ್ Node.js ಅಂತ ಕ್ರೋಮಿಗೆ ಹೋಗಿ Node.js ಅಂತ ಟೈಪ್ ಮಾಡಿ. First website Node J S Node J S dot O R G ಅಂತ ಬರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. Download node dot J S L T S ಅಂತೇಳಿ ಒಂದು ಇದೆ ನೋಡಿ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆಗುತ್ತೆ. ಆ ಡೌನ್ಲೋಡ್ ಆದಮೇಲೆ ಇನ್ಸ್ಟಾಲ್ ಮಾಡಿ. ಎಲ್ಲದಕ್ಕೂ ಓಕೆ ಓಕೆ ಅಪ್ಲೈ ಅಂತ ಕೊಡ್ತಾ ಹೋಗಿ, ಡಿಫಾಲ್ಟ್ ಆಗಿರಲಿ, ಏನು ಚೇಂಜ್ ಮಾಡೋದು ಬೇಡ, ಇನ್ಸ್ಟಾಲ್ ಅಂತ ಕೊಡಿ. ನಮ್ಮದು ಆಲ್ರೆಡಿ ಇನ್ಸ್ಟಾಲ್ ಆಗಿದೆ. After installing C M D open ಮಾಡಿ. ಇಲ್ಲಿ N P X slash V ಅಂತೇಳಿ ಟೈಪ್ ಮಾಡಿ. ನೀವು ಡೌನ್ಲೋಡ್ ಮಾಡಿರೋ Node.js Version ಬರುತ್ತೆ. ಈ ಥರ ವರ್ಷನ್ ಬಂದರೆ Node.js ಇನ್ಸ್ಟಾಲ್ ಆಗಿದೆ ಅಂತ ಅರ್ಥ. ಆಫ್ಟರ್ ಇನ್ಸ್ಟಾಲಿಂಗ್ ಆಫ್ಟರ್ ಇನ್ಸ್ಟಾಲಿಂಗ್ ನಮಗೆ ಈಗ ನೆಕ್ಸ್ಟು VS Code ಬೇಕು for writing a code and managing for the code. ಕೋಡನ್ನು manage ಮತ್ತು ಬರೀಲಿಕ್ಕೆ VS Code ಬೇಕು. So go to Chrome, type V S Code download. First website ಬರುತ್ತೆ ನೋಡಿ, Visual Studio dot com dot, ಅದ್ರ ಮೇಲೆ ಕ್ಲಿಕ್ ಮಾಡಿ. ವಿಂಡೋಸಿಗಾದರೆ ವಿಂಡೋಸಿಂದ ಡೌನ್ಲೋಡ್ ಮಾಡಿ, ಲಿನಕ್ಸ್ ಯೂಸ್ ಮಾಡ್ತಾ ಇದ್ದರೆ ಲಿನಕ್ಸಿಗೆ ಡೌನ್ಲೋಡ್ ಮಾಡಿ, ಮ್ಯಾಕ್ ಯೂಸ್ ಮಾಡ್ತಾ ಇದ್ದರೆ ಮ್ಯಾಕಿಗೆ ಡೌನ್ಲೋಡ್ ಮಾಡಿ. ಇದು ಕ್ಲಿಕ್ ಮಾಡಿದ್ಮೇಲೆ ಒಂದು ಫೈಲ್ ಡೌನ್ಲೋಡ್ ಆಗುತ್ತೆ. ಡೈರೆಕ್ಟ್ಲಿ ಡೌನ್ಲೋಡ್ ಅಂತ ಎಲ್ಲ ಒಂದು ಫೈಲ್ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗ್ತಾಯಿದೆ ನೋಡಿ. ಇದು ಡೌನ್ಲೋಡ್ ನಂದು ಆಲ್ರೆಡಿ ಡೌನ್ಲೋಡ್ ಇದೆ. ನೀವು ಇದು ಡೌನ್ಲೋಡ್ ಆದಮೇಲೆ ಇನ್ಸ್ಟಾಲ್ ಮಾಡಿ. ಯಾವುದು ಸೆಟ್ಟಿಂಗ್ ಚೇಂಜ್ ಮಾಡೋದು ಬೇಡ, ಜಸ್ಟ್ ಅಪ್ಲೈ ಅಪ್ಲೈ ಅಂತ ಕೊಡ್ತಾ ಹೋಗಿ ಡೌನ್ಲೋಡ್ ಆಗುತ್ತೆ. ಆಮೇಲೆ ಡೌನ್ಲೋಡ್ ಆದಮೇಲೆ ಇವಾಗ ನಮಗೆ VS Code ಡೌನ್ಲೋಡ್ ಆಯಿತು. ನಂದು ಆಲ್ರೆಡಿ ಇತ್ತು, ಸೊ ಡೌನ್ಲೋಡ್ ಆಯಿತು. ಇವಾಗ ನಮಗೆ Playwright next step next step play ರೈಟ್ನ install ಮಾಡಬೇಕು. ಪ್ಲೇ ರೈಟನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಫಸ್ಟು ನಾವು ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಬೇಕು ಪಿ ಸಿಯಲ್ಲಿ.
ಆ ಫೋಲ್ಡರನ್ನು ವಿ ಎಸ್ ಕೋಡಲ್ಲಿ ಓಪನ್ ಮಾಡಬೇಕು. ಆಮೇಲೆ ಟರ್ಮಿನಲನ್ನು ಓಪನ್ ಮಾಡಿ ಈ ಕೋಡನ್ನು ರನ್ ಮಾಡಬೇಕು. N P X N P M init playwright latest. Latest ಅಂದರೆ ಕರೆಂಟ್ ವರ್ಷನ್ ಡೌನ್ಲೋಡ್ ಆಗುತ್ತೆ. ನಿಮಗೆ ಬೇಕಾದರೆ ಯಾವ ವರ್ಷನ್ ಬೇಕಾದ್ರೂ ಡೌನ್ಲೋಡ್ ಮಾಡ್ಬೋದು. This will install Playwright. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. Close everything, create one new folder. ಏನಾದರೂ ಒಂದು ನೇಮ್ ಕೊಡಿ, ಟೆಸ್ಟ್ ಝೀರೋ ಒನ್ ಅಂತೇಳಿ ಕೊಡ್ತೇನೆ ನೋಡಿ. ಅದನ್ನು ಇದನ್ನು ಇಲ್ಲಿ ಕಾಪಿ ಮಾಡಿ. ಕ್ಲೋಸ್ this. ಹೀಗೆ ಕಾಪಿ ಮಾಡಿ. ಕಾಪಿ ಮಾಡಿದ್ಮೇಲೆ ಈ ಥರ ಬರುತ್ತೆ. ಇಲ್ಲಿ ಏನು ಇರಲ್ಲ ನೋಡಿ, ಈ ಥರ ಬರುತ್ತೆ. ಆಮೇಲೆ ಟರ್ಮಿನಲ್ಗೆ ಹೋಗಿ ನ್ಯೂ ಟರ್ಮಿನಲ್ ಅಂತ ಹೇಳಿ ಕ್ಲಿಕ್ ಮಾಡಿ, ಟರ್ಮಿನಲ್ ಬರುತ್ತೆ. ಇಲ್ಲಿ ನಿಮಗೆ Playwright ವೆಬ್ಸೈಟಿಗೆ ಹೋದರೆ, ಅವ್ರದ್ದು ಅಫಿಷಿಯಲ್ ವೆಬ್ಸೈಟಿಗೆ ಹೋದರೆ Playwright dev ಅಂತೇಳಿ ಅವ್ರದ್ದು ವೆಬ್ಸೈಟ್ ಇದೆ ನೋಡಿ, ಅದನ್ನ ಮೇಲೆ ಕ್ಲಿಕ್ ಮಾಡಿ. ಪ್ಲೇ ರೈಟಲ್ಲಿ ನಾವು Node J S, Python, Java, dot net ಯಾವ ಲ್ಯಾಂಗ್ವೇಜ್ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾವು ಜಾವಾ ಸ್ಕ್ರಿಪ್ಟ್ ಯೂಸ್ ಮಾಡ್ತಾ ಇರೋದ್ರಿಂದ Node J S download ಮಾಡಬೇಕು. ಟೈಪ್ ಸ್ಕ್ರಿಪ್ಟು ಮತ್ತು ಜಾವಾ ಸ್ಕ್ರಿಪ್ಟು Node J S ಅಲ್ಲಿ ಇರುತ್ತೆ. ಇಲ್ಲಿ ಡಾಕ್ಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಇನ್ಸ್ಟಾಲಿಂಗ್ Playwright ಅಂತ ಇದೆ ನೋಡಿ, ಅದು ಹೋಗಿ. ಆಮೇಲೆ ಇಲ್ಲಿ N P X init playwright latest ಅಂತೇಳಿ ಒಂದು ಕೊಡಿದೆ ನೋಡಿ, ಅದನ್ನು ಕಾಪಿ ಮಾಡಿ. ಆವಾಗಲೇ ಹೇಳಿದ ಹಾಗೆ ಲೇಟೆಸ್ಟ್ ಅಂತ ಹೇಳಿದರೆ ಲೇಟೆಸ್ಟ್ ವರ್ಷನ್ ಡೌನ್ಲೋಡ್ ಆಗುತ್ತೆ. ಇದನ್ನು ಕಾಪಿ ಮಾಡಿ ಸ್ಟುಡಿಯೋ ಹೋಗಿ ಇಲ್ಲಿ ಪೇಸ್ಟ್ ಮಾಡಿ, ಸರಿ, ಎಂಟರ್ ಕೊಡಿ. ಓಕೆ, ಇಲ್ಲಿ ನಮಗೆ ಕ್ಲೋಸ್. ಓಕೆ, ಇಲ್ಲಿ ನಮಗೆ ಟೈಪ್ ಸ್ಕ್ರಿಪ್ಟ್ ಆರ್ ಜಾವಾ ಸ್ಕ್ರಿಪ್ಟ್ ಯಾವ್ದು ಯೂಸ್ ಮಾಡ್ತೀರಾ ಅಂತ ಕೇಳುತ್ತೆ. ನಾವು ಟೈಪ್ ಸ್ಕ್ರಿಪ್ಟ್ ಯೂಸ್ ಮಾಡೋದಲ್ಲ, ಜಾವಾ ಸ್ಕ್ರಿಪ್ಟ್ ಯೂಸ್ ಮಾಡೋದರಿಂದ ಜಾವಾ ಸ್ಕ್ರಿಪ್ಟ್ ಅಂತ ಸೆಲೆಕ್ಟ್ ಮಾಡಿ ಅಲ್ಲಿ ಆ್ಯರೋ ಕೀಯಿಂದ ಚೇಂಜ್ ಮಾಡ್ಬೋದು. ಎಂಟರ್ ಕೊಡಿ. Where do you put the end to end test ಅಂತ ಕೇಳುತ್ತೆ. ಇದನ್ನು ಎಲ್ಲಿ ಕ್ರಿಯೇಟ್ ಮಾಡ್ತೀನಿ? ಡಿಫಾಲ್ಟ್ ಆಗಿ ಟೆಸ್ಟ್ ಅಂತೇಳಿ ಒಂದು ಕ್ರಿಯೇಟ್ ಆಗುತ್ತೆ. ನಾವು ಡಿಫಾಲ್ಟ್ ಆಗಿ ಇರಲಿ, ಟೆಸ್ಟ್ ಅಂತೇಳಿ ಕೊಡಿ, ಎಂಟರ್ ಕೊಡಿ. ಆಮೇಲೆ add the GitHub actions workflow ಅಂತ ಕೊಡುತ್ತೆ. ಫಾಲ್ಸ್ ಅಂತ ಇದೆ, ಫಾಲ್ಸ್ ಅಂತಲೇ ಇರಲಿ. ಆಮೇಲೆ install Playwright browser, can we do done manually, N P X Playwright install. ಅದು ಬ್ರೌಸರು ಆಟೋಮೆಟಿಕ್ಲಿ ಡೌನ್ಲೋಡ್ ಆಗಬೇಕಾ, ಅವರು ಮ್ಯಾನ್ಯುವಲಿ ಡೌನ್ಲೋಡ್ ಮಾಡ್ತೀರಾ ಕೇಳುತ್ತೆ. ಇದು ಆಟೋಮೆಟಿಕ್ ಆಗಿರಲಿ, ಟ್ರೂ ಅಂತಲೇ ಇರಲಿ, enter. Okay, installing the Playwright install ಆಗ್ತಾಯಿದೆ. ಸ್ವಲ್ಪ ಟೈಮ್ ತಗೊಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕ್ರಿಯೇಟ್ ಆಗ್ತಾಯಿದೆ ನೋಡಿ, one by one packages, package dot J S N ಅಂತೇಳಿ ಒಂದು ಕ್ರಿಯೇಟ್ ಆಯ್ತು ನೋಡಿ. ಆವಾಗ ಹೇಳಿದ ಹಾಗೆ ಟೆಸ್ಟ್ ಅಂತೇಳಿ ಒಂದು ಕ್ರಿಯೇಟ್ ಆಗಿದೆ ನೋಡಿ. ಬೇಕಾದರೆ ಎಕ್ಸಾಮ್ ಟೆಸ್ಟ್ ಅಂತೇಳಿ ಒಂದು ಕ್ರಿಯೇಟ್ ಆಗಿದೆ. Okay, happy for hacking, it's completed. Playwright ಇವಾಗ ಇನ್ಸ್ಟಾಲ್ ಆಯಿತು. ನೆಕ್ಸ್ಟ್ ವಿಡಿಯೋಲ್ಲಿ ಇದೆಲ್ಲ ಏನಂತೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಟೆಸ್ಟ್ ಅಂದರೆ ಏನು, example dot specs dot J S ಅಂದರೆ ಏನು, ಹೇಗೆ ಟೆಸ್ಟ್ ಎಕ್ಸಾಂಪಲ್ಸ್ ಅಂದರೆ ಏನು, ಹೇಗೆ ಕೋಡ್ ಬರೆಯೋದು ಎಲ್ಲ ಹೇಳಿಕೊಡ್ತೀನಿ. Thank you.